ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರೈತರು ಬೆಳೆದ ಜೋಳದ ಮೂಟೆಗಳು ಮಳೆಯಿಂದಾಗಿ ಮೊಳಕೆ ಹೊಡೆದಿವೆ. ಇದರಿಂದಾಗಿ ಕಂಗಾಲಾದ ಸಿರುಗುಪ್ಪ ಪಟ್ಟಣದ ರೈತರು. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ನಗರದಲ್ಲಿ ಜೋಳ ಖರೀದಿ ಕೇಂದ್ರ ಸಂಪೂರ್ಣ ಅಸ್ತವ್ಯಸ್ತ. ರೈತರಿಗೆ ಬೆನ್ನೆಲುಬಾಗಿ ನಿಂತು ಹೋರಾಟ ಮಾಡಿದ ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ರೈತರಿಗಾದ ಅನ್ಯಾಯವನ್ನು ಸರಿಪಡಿಸಿ ಇನ್ನೆರಡು ದಿನಗಳಲ್ಲಿ ರೈತರು ಬೆಳೆದ ಜೋಳವನ್ನ ಖರೀದಿಸುತ್ತೇವೆ ಎಂದು ತಾಲೂಕು ದಂಡಾಧಿಕಾರಿಗಳಾದ ನರಸಪ್ಪ ಅವರು ತಿಳಿಸಿದರು. ಇದರಿಂದ ಪ್ರತಿಭಟನೆ ನಿರತರು ಪ್ರತಿಭಟನೆಯನ್ನ ಹಿಂಪಡೆದರು. ಇನ್ನೆರಡು ದಿನಗಳಲ್ಲಿ ಜೋಳ ಖರೀದಿಸದಿದ್ದರೆ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ರೈತ ಫಸ್ಟು ನಾವು ತಹಸೀಲ್ದಾರ್ ಆಫೀಸ್ ಮುಂದೆ 7 ದಿವಸ ಕುಂತ್ಕೊಂಡ್ವಿ.
ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಕುಂಟನಾಳ್ ಮಲ್ಲಿಕಾರ್ಜುನ ಸ್ವಾಮಿ, ಮಹದೇವ, ರಾಮಕೃಷ್ಣ, ವೈಡಿ ವೆಂಕಟೇಶ್ ಹಾಗೂ
ಅವ್ರು ಒಪ್ಕೊಂಡ್ಬಿಟ್ರು. ಒಪ್ಕೊಂಡ್ಮೇಲೆ ನಾವು ಹೋಗ್ಬಿಟ್ವಿ. ಮತ್ತೆ ಎರಡನೇ ಸಾರಿ ಒಂದ್ ದಿವಸ ಕುಂತ್ಕೊಂಡ್ವಿ. ಅವಾಗಲೂ ಎಬ್ಬಿಸಿಲ್ಲ ಯಾರೋ ಫುಡ್ ಅಷ್ಟೇ ಸಚಿನ್.
ನೂರಾರು ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಮತ್ತೆ ಮೂರು ರೈತ ಫಸ್ಟು ನಾವು ತಹಸೀಲ್ದಾರ್ ಆಫೀಸಿನ ಮುಂದೆ 7 ದಿವಸ ಕುಂತ್ಕೊಂಡಿದ್ವಿ. ಅವ್ರು ಒಪ್ಕೊಂಡ್ಬಿಟ್ರು. ಒಪ್ಕೊಂಡ್ಮೇಲೆ ನಾವು ಹೋಗ್ಬಿಟ್ವಿ. ಮತ್ತೆ ಎರಡನೇ ಸಾರಿ ಒಂದ್ ದಿವಸ ಕುಂತ್ಕೊಂಡ್ವಿ. ಅವಾಗಲೂ ಎಬ್ಬಿಸ್ತಾರೆ ಯಾರೋ ಫುಡ್ ಅಷ್ಟೇ ಅಯ್ಯಮ್ಮ ಸಚಿನ್. ಮತ್ತೆ ಮೂರನೇ ಸಾರಿಗೆ ಇಲ್ಲಿ ತಹಸೀಲ್ದಾರ್ ಆಫೀಸ್ನಾಗ ಕುಂತ್ಕೊಂಡ್ವಿ, ಚರ್ಚೆ ಮಾಡಿದ್ವಿ. ಅವಾಗ ಲಾಸ್ಟಿಗೆ ಏನಾಯ್ತು, ಒಂದ್ ತಲೆ ಬಗೆಹರಿದಿಲ್ಲ. ಕನಿಷ್ಠ ಒಂದು 6-7 ಆದ್ರೂ ತಾಲೂಕಿನಾಗ ಸೊಸೈಟಿಗಳಿಗೆ ನೀವು ತಗೊಂಬಕ್ ಅನುಕೂಲ ಮಾಡಿಕೊಟ್ರೆ ಎಲ್ಲ ಸಮಸ್ಯೆ ಬಗೆಹರ್ತೈತೆ ಅಂತ ಹೇಳಿದ್ರು. ಈ 6-7 ಅನುಕೂಲ ಮಾಡಿದ್ರು. DAPCMS ದೊಡ್ಡ ಈ ಒಂದು ತಿಂಗಳ ಮೇಲ್ಪಟ್ಟು ಸಮಸ್ಯೆ ಆಯ್ತು. ಈಗ ಈಗಿನ ತನಕ ಏನಾಗಿದೆ, ಅವರ ಪರಿಸ್ಥಿತಿ, ರೈತರ ಪರಿಸ್ಥಿತಿ ಹೇಳಿದ್ರೆ ದೊಡ್ಡ ತಲೆನೋವು ಇದೆ. ಈಗ ಜೋಳ ಈಗ ನೋಡ್ರಿ ಹೆಂಗೈತೆ. ಈಗ ಆ ಜೋಳ ರೈತ 6 ತಿಂಗಳು, 3.5-4 ತಿಂಗಳು ಮಗನ ಯಾವ ರೀತಿ ಬೆಳೆಸ್ತಾನ ಅದರಂತೆ ಬೆಳೆಸಿರ್ತಾರೆ. ಹಾವು, ಚೇಳು, ಮಳೆ, ಗಾಳಿ, ಬಿಸಿಲು ಅವ್ಯಾವ ಲೆಕ್ಕಕ್ಕಿಲ್ದಂಗ ಬೆಳೆಸಿರ್ತಾನ. ಬೆಳೆಸಿದ ಮೇಲೆ ಏನೋ ಒಂದು ರೇಟ್ ಸಿಗ್ತೈತ್ ಬಿಡು ಅಂತಂದು ಹೇಳಿ ಇಲ್ಲಿ ತಂದು ಹಾಕಿದ್ರೆ ಇಲ್ಲಿ 1.5 ತಿಂಗಳು ಆಯ್ತು ಇಲ್ಲಿ ರೈತ. ಮತ್ತೆ ಅವನ್ ಏನ್ ಮಾಡಿದ್ವಿ, ಒಬ್ಬ ಹೆಣ್ಮಗಳು ಕಣ್ಣೀರು ತೆಗೆದು ಬಿಟ್ಲಲ್ಲಿ.
ನಾಗಮ್ಮ ಅಂತಂದೇಳಿ 600 ಚೀಲ, 600 ಪ್ಯಾಕೆಟ್ ತಗೊಂಡಿದ್ದಾರ. ತಗೊಂಡ ಮೇಲೆ ಒಂದ್ ಹುಳ ಕಂಡೈತೆ, ಏ ಇದು ಬೇಡ ಅಂತಂದೇಳಿ ಬೇಡ ಅಂತಂದೇಳಿ ಇದು ಮಾಡಿ 9 ದಿವಸ ಅಲ್ಲಿ ಉಳಿಸಿದ್ದಾಳ ಆ ತಾಯಿ. 9 ದಿವಸ ಅಲ್ಲಿ ಹತ್ಕಂತಿದ್ದಾಳ. ಹತ್ಕಂತ ಗೊತ್ತಾದ ಮೇಲೆ ಮತ್ತೆ ನಾವು ಅಲ್ಲಿ ಹೋದ್ಮೇಲೆ ಅವಾಗ ಅದನ್ನ ತಗೊಂಬಕ್ ಪ್ರಯತ್ನ ಮಾಡಿದ್ರು. ಅದು ಮತ್ತೆ ಇದು ಮಾಡಿದ್ರು. ಅವ್ರದ್ದು ಖರ್ಚು ವೆಚ್ಚ ಎಷ್ಟಾಗ್ತತಿ ಎಮ್ಮ ನಾಗಮ್ಮಂದು ಕೇಳಿದ್ರೆ ಕನಿಷ್ಠ ಸರ್ ನಾವು ನಮ್ಮ ಎಲ್ಲ ಮಾರ್ಕೆಟ್ನಾಗ ಮಾರ್ಕೆಟ್ ಬಿಟ್ಟಿದ್ರೆ ನಾನು ಫ್ರೀಯಾಗಿ ಉಳಿತಿದ್ದೆ, ಈಗ ನನ್ಗೆ ಬಹಳ ತೊಂದರೆ ಆಗಿಬಿಡ್ತೈತೆ ಅಂತಂದೇಳಿ ಆಯಮ್ಮ
ಆಯಮ್ಮನ ಬಾಡಿಗೆ ಕೂಡ ಆಯಮ್ಗೆ ಹಾಕ್ಯಾರ ಸರ್.
ಆಯಮ್ಮಗೆ ಸೇರಿ.
ಅಲ್ಲ ಸರ್, ಬಾಡಿಗೆ ಹಾಕಿರಲ್ಲ ತಹಸೀಲ್ದಾರ್ ಸಾಹೇಬ್ರೆ, ಹೆಂಗ ಅಂತಂದ್ರೆ ನಾನು ಕೊಡಲ್ಲ ಅಂತ ತಿರ್ತಿದ್ರು ತಹಸೀಲ್ದಾರ್ ವಿಶ್ವನಾಥ್ ಸರ್ ಸಾಹೇಬ್ರ ಎದುರಿಗೇನೆ. ನಾವು ಏಕಾಏಕಿಯನ್ನು ಬಂದಿಲ್ಲ ಸರ್, ಇದು ಇಡೀ ಜಿಲ್ಲೆಗಿಲ್ಲದ ಸಮಸ್ಯೆ ನಮ್ಮ ಸುರಗುಪ್ಪೆಗೆ ಐತೆ.
ಬರೀ ಇಲ್ಲೇ ಸಿರುಗುಪ್ಪ ಬೇರೆ ಎಲ್ಲಿಲ್ಲ ಮತ್ತೆ.
ಮೊನ್ನೆ ಹೋಗಿವಿ ಸರ್, ಇದೇ ತಹಸೀಲ್ದಾರ್ ಸಾಹೇಬ್ರು ಸಾಯಂಕಾಲ ಬರ್ತದೆ ಲಾಗಿನ್, ನಾಳೆನೇ ಸ್ಟಾರ್ಟ್ ಮಾಡ್ತೀವಿ. ನಾವ್ ಹೇಳಿದ್ವಿ ಅಲ್ಲಿಗೆ, ಸರ್ ನಿಮಗೆ 3 ದಿನ ಗಡುವು ಕೊಡ್ತೀವಿ, 3 ದಿನದೊಳಗೆ ಕ್ಲಿಯರ್ ಮಾಡಿ ಸರ್ ಅಂತ ಹೇಳಿ. ಇವತ್ತಿವರೆಗೂ ಇನ್ನೂ ಸಮಸ್ಯೆನೇ ಆಗಿಲ್ಲ ಸರ್.
ಹೇಳಯ್ಯಪ್ಪ, ನಾ ಸ್ಟ್ರೈಕ್ನಾಗ ಇದೀವಿ, ಅಮ್ಮಗೆ ಮಾಡ್ರಪ್ಪ. ಗೊತ್ತಿಲ್ಲ ಅಂತಾರೆ. ತಾತ ಸ್ಟ್ರೈಕ್ನಾಗ ಇದಾನೆ.
ಇದು ಒಂದು ವಿಡಿಯೋ ಮಾಡ್ಕೊಂಡು ನಾನು ಕಟ್ ಮಾಡ್ತೀನಿ.
ತಾತ ಸ್ಟ್ರೈಕ್ನಾಗ ಇದಾನೆ. ಈಗ ನೋಡ್ತೀನಿ, ಮಾಡ್ತೀನಿ ತಡಿ.
ಅಧ್ಯಕ್ಷರು ಸೈನ್ ಮಾಡ್ತೀನಿ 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 ಬಾ. ನೋಡ್ರಿ, ಈಗ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರ, ಮಾಡಿದ್ರ ಮಾಡ್ರಿ. ಮೊದ್ಲು ಅಲ್ಲಿ ಇದು ಮಾಡಿ.
ನಮ್ಮದು ಪರಿಸ್ಥಿತಿ ಅರ್ಥ ಆಗಲ್ದು ನಿಮಗೆ. ನಮ್ಮ ಪರಿಸ್ಥಿತಿನೇ ನಿಮಗೆ ತಿಳಿ ಹೇಳ್ಬೇಕನ್ನಂಗ ಆಗ್ತದೆ.
ಎಲ್ಲರೂ ಇಲ್ಲೇ ಇದಾರ, ಎಲ್ಲೆಲ್ಲಿಗೆ ಹೋಗಿಲ್ಲ, ಎಲ್ಲರೂ ಇಲ್ಲೇ ಇದಾರೆ. ಅಧ್ಯಕ್ಷರು ಇದಾರೆ, ಎಲ್ಲರೂ ಅದಾರ, ಇಲ್ಲೇ ಇದಾರೆ. ಸುಮ್ಮನೆ ಬೆಂಗಳೂರಿಗೆ ಈಗ ಅಧ್ಯಕ್ಷರಿಗೆ ಸೈನ್ ಮಾಡ್ಕೊಂಡು ಸೀಲ್ ಹಾಕೊಂಡು ಸೈನ್ ಮಾಡ್ಕೊಂಡು ತಗೊಂಡ್ರು.
ಹಾ. ಆತ ಎಲ್ಲಿ ಬೆಂಗಳೂರಿಗೆ ಏನಂತ ಹೇಳ್ತಾರ?
ಇದು ಇನ್ನ ಬೇರೆ ಬೇರೆ ಬರ್ದು, ಇದು ಬೇರೆ ಬೇರೆ ಬರ್ದು ಗೊತ್ತೈತೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.